ಅಳಿ ಅಂದ್ರೆ ಇದೇನು ಬೆಳಿಗ್ಗೆಯಿಂದ ಮಧ್ಯಾಹ್ನವಾಯ್ತು, ಮಧ್ಯಾಹ್ನದಿಂದ ಸಂಜೆ ಆಯ್ತು, ಸಂಜೆಯಿಂದ ರಾತ್ರಿ ಆಯ್ತು. ಅದ್ ಬೇರೆ ಈಗ ಕಣ್ ಮುಚ್ಚಿಸ್ಬಿಟ್ಟಿದಾರಿ. ಅದೇನೋ ತಸ್ಪೆನ್ಸು ತಸ್ಪೆನ್ಸು ಅಂತಿದಾರಿ. ಅದೇನು ಅಂತ ಹೊಸಿ ಬಿಡಿಸಿ ಹೇಳಿ ಹೇಳಿ ಅಂದ್ರೆ.
ಅಲ್ಲ ಮಾವಯ್ಯ, ಹನ್ನೊಂದ್ ದಿನನೇ ಇದ್ದವ್ರಿಗೆ ಇನ್ನೊಂದ್ ದಿನ ಇರಕ್ ಕಷ್ಟವೇ?
Muddu Sose Muddu Sose.
ಅಣ್ಣ, ನಿಂಗೆ ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವೇ? ಇನ್ನೇನ್ ನಿನ್ ಕೆಲ್ಸ ಶುರು ಹಚ್ಕ.
ಹ್ಞೂ ಅಣ್ಣ.
ಲೇ ಕ್ವಾಟ್ಲೆ, ಎಲ್ಲಿದ್ದಿಲ್ಲ? ನಾನು ಗಾಡಿ ಕೊಟ್ಬಿಟ್ಟು ಏನೇನ್ ಮಾಡ್ಬೇಕು ಅಂತ ಎಲ್ಲ ಹೇಳಿವ್ನಿ. ಆ ಒಸಿ ಬೇಗ ಬಾ. ಇದೇ ನಾವು ಉಲ್ಟಾ ಇಟ್ಕೊಂಡ್ ಬುಕ್ ಓದ್ತಿದ್ದಿ.
ಅಯ್ಯೋ ಬಾವಾ, ಅದೇನೋ ನೋಡ್ತಿದ್ದೆ.
ತಕ.
ಏನ್ ಬಾವಾ ಇದು?
ಏ ಬೇಕ್ರಿ ಐಟಮ್ ಕಣ್ ತಕ.
ಅಯ್ಯೋ ಗೌಡ್ರೆ, ಅದ್ನೆಲ್ಲ ಏನಕ್ ತರಕ್ ಹೋದ್ರಿ?
ಏ ಅಮ್ಮಿ, ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ನಲ್ಲ, ಅಲ್ಲೇ ಊಟ ಮಾಡ್ದೆ, ಎದುರುಗಡೆನೆ ಬೇಕ್ರಿ ಕಾಣಿಸ್ತು, ಅದಕ್ಕೆ ಎತ್ಕೊಂಬಂದೆ ಕಣಮ್ಮಿ. ಅಮ್ಮಿ, ನೀನ್ ಊಟ ಮಾಡ್ದೆ ನಮ್ಮಿ?
ಬಾವಾ, ನೀವ್ ಬರೋ ಗಂಟ ನಾನು ಊಟ ಮಾಡಕ್ಕಿಲ್ಲ ಅಂತ ಕುಂತವಳೆ.
ಅಯ್ಯೋ ದ್ಯಾವ್ರೆ, ನಿಂಗೆ ಫೋನ್ ಮಾಡಿ ಹೇಳ್ಬೇಕಾಗಿತ್ತು, ನಾನ್ ಮರ್ತೇ ಹೋದೆ ನೋಡು, ಹಾಳಾದ್ ನನ್ ತಲೆಗೆ. ಹೋಗಮ್ಮಿ, ಊಟ ಮಾಡು.
ಸರಿ ಬಿಡಿ, ಆಯ್ತು, ನಾವೆಲ್ರೂ ಮಾಡ್ತೀವಿ.
ಅದ್ ಸರಿ, ಮಾವಯ್ಯ ಅತ್ತೆಯಲ್ಲಿ ಕಾಣಿಸ್ತಾ ಇಲ್ಲ. ಸರು ಹೊಸಿ ಅತ್ತೆ ಮಾವನ್ ಕರಿ.
ಏನ್ ಹೇಳಿ ಅಂದ್ರೆ ನನ್ ಕೇಳ್ತಾ ಇದ್ದೀರಿ?
ಏನು ಇಲ್ಲ ಮಾವಯ್ಯ, ಒತರಿಕೆ ನಿಮ್ಗೇನಾದ್ರು ಕೆಲ್ಸ ಇದ್ದದೆ?
ಅಯ್ಯೋ, ಅರಬ್ಬಿ ಸಮುದ್ರನು ಬಂಗಾಳ ಕೊಲ್ಲಿನೂ ಒಂದು ಮಾಡ್ಬೇಕು.
ಏನ್ ಮಾವಯ್ಯ?
ಏ, ನನಗೇನ್ ತಲೆ ಹೋಗೋ ಕೆಲಸ ಇದ್ದೋಳಿ ಅಂದ್ರೆ ಅದೇನು ಅಂತ ಹೇಳಿ.
ಏ ಒಳ್ಳೇದೇ ಆಯ್ತಂತ ಕಳಿ. ಒತರಿಕೆ ಒಂದ್ ಜಾಗಕ್ಕೆ ಹೋಗ್ಬೇಕು, ಎಲ್ರು ಬಿರ್ನೆ ಎದ್ದು ಸಿದ್ಧ ಆಗ್ಬಿಡಿ ಆಯ್ತಾ?
ಏ ಅಳಿ ಅಂದ್ರೆ ಹಿಂಗ್ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಎಲ್ಲಿಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಅಂತವ.
ಅದೆಲ್ಲ ಒತರಿಕೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತದೆ. ನೀವ್ಯಾರು ಏನು ಗಾಬರಿ ಪಟ್ಕೋಬೇಡಿ, ಒಳ್ಳೆ ಇಸಿಯನೆಯ ಇದ್ಯಾ. ನೀನು ಹೋಗಿ ಊಟ ಮಾಡು, ನಾನು ರೂಮಲ್ಲಿ ಇರ್ತೀನಿ. ಅದ್ ಸರಿ, ಅತ್ತ ಮೇಲೆ ಕಾಣಿಸ್ತಾನೆ ಇಲ್ಲ.
ಅದು ಅವಂಗೆ ಮೂಗ್ ಕಟ್ಕೊಂಡದೆ, ಮೂಗ್ ಕಟ್ಕೊಂಡ್ರೆ ಅವಂಗ್ ಮಾತೇ ಬರಕಿಲ್ಲ. ಅಡ್ಗೆ ಎಲ್ಲ ಸಿದ್ಧ ಮಾಡ್ತಾವಳೆ.
ವಾ ಸರಿ ಸರಿ ಅಮ್ಮೆ, ಹೊಸಿ ಕೈ ಕಾಲು ತೊಳ್ಕೊಂಬರ್ತೀನಿ.
ರತ್ನಿ, ರತ್ನಿ, ಅವೋ ರತ್ನಿಗೆ ಮಂದ ಬುದ್ಧಿ, ಹೊಸಿ ಊಟ ಬಡ್ಸಕ್ ಕೇಳು. ಬರ್ತೀನಿ ನಾನು.
ಅದ್ ಸರಿ, ನಮ್ ಗೌಡ್ರು ಎಲ್ಲಿ ಕರ್ಕೊಂಡು ಹೋಯ್ತವ್ರೆ?
ಅಮ್ಮ, ನಿಜವಾಗ್ಲೂ ನಾನೇನ್ ತೆಪ್ಪು ಮಾಡ್ಲಿಲ್ಲಮ್ಮ. ಅವ್ಳು ಪೊಲೀಸ್ ಆಫೀಸರ್ ಅಂತಾನೂ ಗೊತ್ತಿರ್ಲಿಲ್ಲ. ಏನೋ ಟೈಮ್ ಕೇಳೋಣ ಅಂತ ಹೋದೆ ಆಟೆಯ.
ನಿನ್ನ ಸಿಂಹಾಸನದ ಮ್ಯಾಗ ಕೂರ್ಸ್ಬೇಕು ಅಂತ ಏಟೆಲ್ಲ ಕನ್ಸ್ಬಿಟ್ಟಿದ್ದೀನಿ, ಆದ್ರೆ ನೀನು ತಿಪ್ಪೆ ಮ್ಯಾಗ ಕುಂತ್ಕೊಳಕ್ ಆಸೆ ಪಡ್ತಿದ್ಯಾ? ನಾನ್ ನೋಡಿದ್ರೆ ಆ ಶಿವರಾಮೇಗೌಡಂಗಿಂತ ದೊಡ್ಡ ಸ್ಥಾನದಲ್ಲಿ ನಿನ್ನನ್ನು ನಿಲ್ಸಿ ದೊಡ್ಡ ಮನೆಯಿಂದ ಹೆಣ್ ತಂದು ನಿನ್ನ ಮದ್ವೆ ಮಾಡ್ಬೇಕು ಅಂತ ಆಸೆ ಪಡ್ತೀವಿ. ಆದ್ರೆ ನೀನು ಯಾವಳಿಂದನೋ ಹೋಗಿ ಸ್ಟೇಷನ್ ಮೆಟ್ಲಾಕ್ಬಿಟ್ಟು ಬಂದಿದ್ಯಲ್ಲ. ಉಸ್ರಾಡ್ಬೇಡ, ನೀನ್ ಒಂದೇ ಒಂದ್ ಮಾತಾಡಿದ್ರು ನಾಲ್ಗೆ ಕಿತ್ತಾಕ್ಬಿಡ್ತೀನಿ. ಇದೆಲ್ಲ ನಿಂಗ್ ಬೇಕಿತ್ತೆನ್ಲ? ಆ ಪೊಲೀಸ್ನವರು ಭದ್ರಂಗ್ ಫೋನ್ ಮಾಡಿದ್ದಕ್ಕೆ ನಿನ್ ಮತ್ತೆ ಅಟ್ಟಿ ಬಾಕ್ಲಿಗೆ ಬಂದಿದ್ಯಾ? ತಪ್ಪಿ ತಪ್ಪಿ ನಿಮ್ಮ ಅಪ್ಪಂಗೆ ಏನಾದ್ರೂ ಫೋನ್ ಮಾಡಿದಿದ್ರೆ ಅದ್ರ ಪರಿಣಾಮ ಏನು ಅಂತ ಯೋಚನೆ ಮಾಡಿದ್ಯಲ್ಲ? ಅವನೊಪ್ಪ ನಿಂತಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ನಿನ್ ಗತಿ ಏನಾಗಿರೋದು ಅಂತ ಯೋಚನೆ ಮಾಡಿದ್ಯಲ್ಲ?
ಅವ್ವ, ಏನೋ ಗೊತ್ತಾಗದೆ ತೆಪ್ಪ ಮಾಡ್ಬಿಟ್ಟವ್ನೆ, ಇನ್ನೊಂದ್ ಕಿತ ಹಿಂಗ್ ಮಾಡಕ್ಕಿಲ್ಲ, ಬಿಟ್ಬಿಡವ್ವ.
ಈಗ್ಲೇ ಮಾನ ಮರ್ವಾದಿ ಕಳ್ಕೊಂಡ್ ನಿಂತವನೆ, ಇನ್ ಒಂದೇ ಒಂದು ಕಿತ್ತ ಈ ತೆಪ್ಪು ಮಾಡಿದ್ರೆ ಜೈಲಲ್ಲಿ ಮುದ್ದೆ ಮುರಿತ ನಾಟಯ. ಲೇ, ಕಳ್ಕೊಂಡಿದ್ ಕಡೆನೇ ಪಡ್ಕೋಬೇಕು. ಆ ಭದ್ರ ಎಟ್ಟಿಗ್ ಬರೋ ಅಷ್ಟೊತ್ತಿಗೆ ಈ ಅಟ್ಟಿನಲ್ಲಿ ಒಂದು ಗಟ್ಟಿ ಸ್ಥಾನ ಗಳಿಸ್ಕೊಂಡ್ರೆ ನಿನಗೆ ಉಳ್ಗಾಲ, ಇಲ್ಲ ಅಂದ್ರೆ ಬಿಕ್ಸೆ ಬೇಡ್ಕೊಂಡ್ ತಿನ್ಬೇಕಾಯ್ತದೆ.
ಅಮ್ಮ, ನನ್ನಿಂದ ತಪ್ಪಾಗೋಗದೆ, ಕ್ಷಮಿಸ್ಬಿಡು. ಈಗ ನಾನು ಏನ್ ಮಾಡ್ಬೇಕು ಹೇಳು, ಮಾಡ್ತೀನಿ.
ಆ ಲೋಕಿ ನಿಮ್ ದೊಡ್ಡಪ್ಪನ್ ಮುಂದೆ ಸತ್ಯ ಒಪ್ಕೋಬೇಕು. ಭದ್ರ ಎಟ್ಟಿಗ್ ಬರೋಕ್ಕಿಂತ ಮುಂಚೆ ಇದಾಗ್ಬೇಕು. ಆಗ್ಲೇ ಆ ಭದ್ರಂಗಿಂತ ನೀನೇನ್ ಕಮ್ಮಿ ಇಲ್ಲ ಅನ್ನೋದು ಸಾಬೀತಾಗದು.
ಸರಿ ಅಮ್ಮ, ಆ ಲೋಕಿನ ಎಳ್ಕೊಂಡ್ ಬಂದ್ ದೊಡ್ಡಪ್ಪನ ಮುಂದೆ ನಿಲ್ಸಿ ಸತ್ಯ ಕಕ್ಕಿಸ್ತೇನೆ.
ನೋಡು, ಯಾವ ವಿಷಯದಲ್ಲಾದ್ರೂ ಆಟೆಯ ನಾನೇನ್ ಹೇಳ್ತೀನೋ ಅಷ್ಟನ್ನು ಮಾತ್ರ ಮಾಡು, ಗೊತ್ತಾಯ್ತಾ?
ಸರಿ ಅಮ್ಮ.
ಇಲ್ಲ, ಇನ್ನು ನಾನ್ ಸುಮ್ಕೆ ಇದ್ರೆ ಸಿಂಹಾಸನದ ಪಟ್ಟ ನನ್ ಕೈ ಬಿಟ್ಟು ಹೋಯ್ತಾ ಇರ್ತದೆ. ಅದಕ್ ನಾನು ಅವಕಾಶ ಮಾಡ್ಕೊಡಕ್ಕಿಲ್ಲ. ಇನ್ ಮೇಗ್ ಯಾವುದೇ ಕಾರಣಕ್ಕೂ ನಾನ್ ಸುಮ್ನೆ ಇರಕ್ಕಿಲ್ಲ. ಸುಭಾಸ, ಏನಪ್ಪ ಇದೆಲ್ಲವ? ಬಿಡು ನೀನು, ಬಿಡು. ಒಂದ್ ಸತ್ಯ ಹೇಳ್ತಾನೆ, ಸುಮ್ಕಿರು. ನೀನ್ ಹೇಳವ.
ಅಮ್ಮವ್ರೆ, ಅದು ಬೇರೆ ಯಾರು ಅಲ್ಲ, ಅದು ನಿಮ್ಮ ಹಟ್ಟಿಲೆ ಅವರಲ್ಲ, ಗೌಡ್ರು ತಂಗಿ ಮಗಳು ವಿನಂತಿ ಅವರೇಯ.
ಸರಿ ಕಣಪ್ಪಿ, ಇದೇ ವಿಚಾರವ ನಮ್ಮ ಅಟ್ಟಿಗ್ ಬಂದು ನಮ್ ಬಾವನ್ ಮುಂದೆ ಹೇಳು. ನಿನ್ ಎಲ್ಲಾ ಸಮಸ್ಯೆನೂ ನಾನ್ ತೀರ್ಸ್ತೀನಿ.
ಹೇಳ್ತೀನಿ ಅಮ್ಮವ್ರೆ.
ಲೇ ಸುಭದ್ರೆ, ನನ್ಗೆ ಸವಾಲ್ ಹಾಕೋದೆ ಅಲ್ವಾ? ಇದ್ರ ಪರಿಣಾಮ ಏನಾಯ್ತದೆ ಅಂತ ನೋಡ್ತಾ ಇರು.
ಅವ್ವ, ಯಾಕೆ ಅಂತ ಗೊತ್ತಾಯ್ತಿಲ್ಲ ಕಣವ್ವ. ಇವತ್ತು ಒತ್ತಾರಿಂದಾನು ಈ ಬಲ್ದಗಳು ಹೊಡ್ಕೋತಾನೆ ಅದೇ.
ನಿನ್ ಗ್ರಾಚಾರ ಕೆಟ್ಟು ಅಪಾಯ ಎದುರಾಯ್ತೈತೆ ಅಂತ ಮುನ್ಸೂಚನೆ ಕೊಡ್ತಾದ್ ಕಣವ.
ಏನದ್ಕೆ ನಿಮ್ ಮಾತಿನ ಅರ್ಥ?
ಮುಚ್ಚಿಟ್ಟಿರೋ ಗುಟ್ಟು ರಟ್ಟಾಯ್ತೈತೆ, ಸಮಾಧಿ ಒಳಗಿದ್ದಿದ್ ಸತ್ಯ ಆಚೆಗ್ ಬರ್ತೈತೆ ಅಂತ ಅರ್ಥ.
ಅದ್ಕೆ ದಿನಕ್ಕೊಂದ್ಕಿತ ನಿಮ್ಗೆ ನಮ್ಮಿಬ್ರು ಸುದ್ದಿಗ್ ಬರ್ದೇ ಹೋದ್ರೆ ತಿಂದನ್ನ ಅರ್ಗಕ್ಕಿಲ್ಲ ಅನ್ಸುತ್ತಲ್ವಾ? ಅದ್ಕೆ ನಾನ್ ನಿಮ್ಗೆ ಮೊದ್ಲೇ ಹೇಳಿವ್ನಿ, ನನ್ನ ಮಗಳು ಯಾವ ತಪ್ಪು ಮಾಡಿಲ್ಲ, ಏನು ಮುಚ್ಚಿಟ್ಟಿಲ್ಲ ಅಂತ. ಆದ್ರೂ ಯಾಕೆ ಹಿಂಗ್ ಬಂದ್ ಬಂದು ಸುಮ್ನೆ ಅವಳ ಮೇಲೆ ಏನೇನೋ ಹೇಳ್ತೀರಾ? ಇದ್ರ ನಿಮ್ಗೆ ಏನ್ ಸಿಕ್ಕದು?
ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕಲ್ವಾ ಸಾವಿತ್ರಿ?
ಎಲ್ಲದ್ಕಿಂತ ಮಿಗ್ಲಾಗಿ ನೀನು ನಂತವ ಸವಾಲ್ ಹಾಕಿದ್ಯಾ ಅಲ್ವಾ? ಈ ಈಶ್ವರಿ ಏನು ಅನ್ನೋದನ್ನ ಎಲ್ರಿಗೂ ತೋರ್ಸ್ಬೇಕಲ್ವೇ?
ಏನು ಹೆದರ್ಸಕ್ ನೋಡ್ತಾ ಇದ್ದೀರಾ? ಒಂದ್ ತಿಳ್ಕೊಬಿಡಿ, ನಾವೇನಾದ್ರು ತಪ್ಪು ಮಾಡಿದ್ರೆ ನಿಮ್ಗೆ ಹೆದರ್ಕೋಬೇಕಾಯ್ತು. ನೋಡಿ, ಈಗ್ಲೂ ಸವಾಲ್ ಹಾಕ್ತೀನಿ, ನಿಮ್ ಕೈನಲ್ಲಿ ಅದೇನಾದದೋ ಮಾಡ್ಕೋ ಹೋಗಿ.
ದೀಪ ಆರನಾಗ ಜೋರಾಗಿ ಉರಿತದಂತೆ ಪಾಪ, ಅದಕ್ಕೆ ಈಟೊಂದ್ ಗಟ್ಟಿಯಾಗಿ ಮಾತಾಡ್ತಿದ್ಯಾ ಅನ್ನಿಸ್ತದೆ. ನೀನ್ ನನ್ ಕಾಲ್ ಹಿಡ್ದು ಕ್ಷಮೆ ಕೇಳಂಗ್ ಮಾಡ್ಲಿಲ್ಲ, ನನ್ ಹೆಸರು ಈಶ್ವರಿನೇ ಅಲ್ಲ.
ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಜಂಬ ಕೊಚ್ಕೋತಾ ಇದೆಯಲ್ಲ, ಅದೇನ್ ಮಾಡಿಯಾ ಅಂತ ನಾನು ನೋಡೇ ಬಿಡ್ತೀನಿ. ಲೇ, ಅವ್ರೇನೋ ಕತೆ ಹೇಳ್ತಾರೆ ಅಂತ ನೀ ಕೇಳ್ಕೊಂಡ್ ನಿಂತಿದ್ಯಲ್ಲ, ಬಾರೆ.
ಸದ್ಯದಲ್ಲೇ ಐತೆ ಇಬ್ರಿಗೂ ಮಾರಿ ಹಬ್ಬ.
ಅಳಿ ಅಂದ್ರೆ ಇದೇನು ಬೆಳಿಗ್ಗೆಯಿಂದ ಮಧ್ಯಾಹ್ನವಾಯ್ತು, ಮಧ್ಯಾಹ್ನದಿಂದ ಸಂಜೆ ಆಯ್ತು, ಸಂಜೆಯಿಂದ ರಾತ್ರಿ ಆಯ್ತು. ಅದ್ ಬೇರೆ ಈಗ ಕಣ್ ಮುಚ್ಚಿಸ್ಬಿಟ್ಟಿದಾರಿ. ಅದೇನೋ ತಸ್ಪೆನ್ಸು ತಸ್ಪೆನ್ಸು ಅಂತಿದಾರಿ. ಅದೇನು ಅಂತ ಹೊಸಿ ಬಿಡಿಸಿ ಹೇಳಿ ಹೇಳಿ ಅಂದ್ರೆ.
ಅಲ್ಲ ಮಾವಯ್ಯ, ಹನ್ನೊಂದ್ ದಿನನೇ ಇದ್ದವ್ರಿಗೆ ಇನ್ನೊಂದ್ ದಿನ ಇರಕ್ ಕಷ್ಟವೇ? ಸರಿ ಆಯ್ತು, ಎಲ್ರು ಕಣ್ಬಿಡಿ.
ಗೌಡ್ರೆ, ಏನಿದೆಲ್ಲ?
ಬಾರಮ್ಮಿ ಒಳಕ್ಕೆ ಎಲ್ಲ ಗೊತ್ತಾಯ್ತದೆ, ಬನ್ನಿ. ಆಟೋ ತಿಂದ ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಿದ್ರಲ್ಲ, ಇದೆಯಾ ಆ ಸರ್ಪ್ರೈಸು.
ಗೌಡ್ರೆ, ಯೋನಿದೆಲ್ಲ?
ನೋಡಿ, ಇದು ರತ್ನ ಉಪಹಾರ ಮೊಬೈಲ್ ಹೋಟ್ಲು. ನಮ್ಮ ಅತ್ತಮ್ಮನ್ ಕೈ ರುಚಿ ಸುತ್ತ ಹಳ್ಳಿಗೆಲ್ಲ ಫೇಮಸ್ ಆಗಿರೋದ್ರಿಂದ ನಮ್ಮ ಅತ್ತಮ್ಮಂಗೆ ಅಂತ ಕೊಟ್ಟಿರೋ ಚಿಕ್ಕ ಹೋಟ್ಲಿದು.
ಅಯ್ಯೋ ಅಳಿಯಂದ್ರೆ, ಇದ್ನೆಲ್ಲ ಯಾಕೆ ಮಾಡಕ್ ಹೋದ್ರಿ?
ಅತ್ತಮ್ಮ, ನೀವು ಸ್ವಾಭಿಮಾನದಿಂದ ಯಾರ ಮುಂದೆನೂ ತಲೆ ತಗ್ಸೋದ್ ಬೇಡ. ನಿಮ್ಗೂ ಆದಾಯ ಬರಂಗೆ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನನ್ ಗೆಳೆಯ ಜೀವ ಕೊಟ್ಟ ಐಡಿಯಾ ಇದು. ಜೊತೆಗೆ ಅವ್ರಿಗೆ ಕೈ ಹಿಡಿದಿದ್ದ ಗಾಡಿಯ ನಿಮಗ್ ಕೊಟ್ಟವ್ರೆ. ಅದಕ್ಕೆ ನಿಮ್ಮೆಲ್ರಿಗೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಯಾರಿಗೂ ಹೇಳೇ ಇರ್ಲಿಲ್ಲ. ಮಾವಯ್ಯ, ಇದ್ರ ಹೆಸರು ಮಾತ್ರ ಅತ್ತ ಮುಂದೈತೆ, ಇದ್ರಲ್ಲಿ ನೀವು ಓನರಯ್ಯ.
ಅಯ್ಯೋ ಓನರ್ಗಿರಿ ಬ್ಯಾಡಾಳಿ ಅಂದ್ರೆ ಡ್ಯೂಟಿ ಕೊಟ್ಟು ಸಂಬಳ ಕೊಟ್ರೆ ಸಾಕು.
ಡ್ಯೂಟಿ ಜೊತೆ ನಿಮ್ಗೆ ಓಟಿನೂ ಕೊಡ್ತೀನಿ ಬುಡಿ.
ಗೌಡ್ರೆ, ನನಗ್ ಆಯ್ತಾ ಇರೋ ಸಂತೋಷಕ್ಕೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. Thanks.
ಏ ಬಿಡಮ್ಮಿ, ನೀನೇನ್ ಇದಕ್ಕೆಲ್ಲ ಚಿಕ್ಕ ಮಕ್ಳ ತರ. ಅತ್ತಮ್ಮ, ಈಗ ಟೈಮು ಸ್ಯಾನೆ ಸಂದಾಗದೆ, ನೀವು ಪೂಜೆ ಮಾಡ್ಬಿಟ್ಟು ಒಲೆ ಹಚ್ಚಿ.